ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈಗ ವಿಷಯ ಇಷ್ಟೇ ಸಾವಿರದ ನೂರ ಇಪ್ಪತ್ತು ಶೇರ್ ಹೋಲ್ಡರ್ಸ್ನ ಡಿಸ್ಕ್ವಾಲಿಫೈ ಮಾಡಿದ್ದಾರೆ ವೋಟರ್ ಲಿಸ್ಟಿಂದ ರೈತರನ್ನ ಕಾರಣ ಏನು ಅಂದ್ರೆ ಐದು ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಬೇಕು ಅನ್ನೋ ಒಂದು ಬೈಲ ಇವ್ರದು ನಮ್ದು ಇಪ್ಪತ್ತು ಗುಂಟೆ ಇದೆ ಅಂತ ಇಟ್ಕೊಳ್ಳಿ ಇಪ್ಪತ್ತು ಸಾವಿರ ತಗೊಂಡೋಗಿ ಇಪ್ಪತ್ತು ಗುಂಟೆಯಲ್ಲಿ ನಾನು ಏನು ಮಾಡಿಕೊಳ್ಳಿ ನಾನೇನು ಮಾಡಿಕೊಳ್ಳಿ ನಂದು ಹೊಲ ಇರೋದು ತೋಟ ಅಲ್ಲ ಹೊಲಕ್ಕೆ ಹಾಕ್ಬೇಕು ಏನು ಹಾಕ್ಬೇಕು ನಾವು ಹಾಕ್ಬೇಕು ಡಿ ಬಿ ಹಾಕ್ಬೇಕಾ ಯೂರಿಯಾ ಹಾಕ್ಬೇಕು ನನಗೆ ಏನು ಬೇಕೋ ಅದು ಪರ್ಚೇಸ್ ಮಾಡಬೇಕು ಒಂದು ವಾರ ಆಗಿದೆ ಏನು ಯೂರಿಯಾ ಆಗೋಗಿಲ್ಲ ಇನ್ನೂ ಎರಡು ದಿನ ಆಗುತ್ತಂತೆ ಬರೋದು ನಾವು ಇಲ್ಲಿ ಕಾಯ್ಕೊಂಡಿರ್ಬೇಕು ಅಲ್ಲಿ ಹೊಲ ಹಾಳಾಗ್ ಹೋಗ್ಬೇಕು ಇಲ್ಲಿ ಇಲ್ಲ ಅಂತ ನಾವು ಬೇರೆ ಕಡೆ ಪರ್ಚೇಸ್ ಮಾಡಿರ್ತೀವಿ ರೈತರು ಸಮೇ ಈಗ ರೈತರು ಅಂದ ಮೇಲೆ ಅವ್ರು ಬಹಳ ಅವ್ರು ನೋಡ್ತಾರೆ ನಿಮಗಾಗೇ ಕಾಯ್ತಾ ಇರಲ್ಲ ಯಾರು ಆಯ್ತಾ ಒಂದು ನಾವು ಟ್ರಾನ್ಸಾಕ್ಷನ್ ಮಾಡ್ತಾ ಇಲ್ಲ ಅಂತ ನಿಮ್ ಲಗ್ಜರಿ ಅಲ್ಲಿ ಗೊತ್ತಾಗತ್ತೆ ನಿಮ್ಗೆ ಯಾರು ಬರ್ತಾ ಇದಾರೆ ಯಾರು ಹೋಗ್ತಾ ಇದಾರೆ ಎಷ್ಟು ಜನ ನೀವು ಪರ್ಚೇಸ್ ಮಾಡಿದ್ರ ಅಂತ ನಿಮ್ ಬಿಲ್ಗಳು ಗೊತ್ತಾಗತ್ತೆ ಆ ಬಿಲ್ ಅಲ್ಲಿ ನೋಡಿ ಇಂಥವ್ರು ಟ್ರಾನ್ಸಾಕ್ಷನ್ ಮಾಡ್ತಾ ಇಲ್ಲ ಈಗ ನಮಗೆ ಡಿಸ್ಕ್ವಾಲಿಫೈಡ್ ಮಾಡಕ್ ಮಾತ್ರ ನೀವು ನೋಟಿಸ್ ಕೊಡ್ಸಕ್ ಬರುತ್ತೆ ನೀವು ಪರ್ಚೇಸ್ ಮಾಡ್ತಾ ಇಲ್ಲ ಒಂದ್ಸಲಿ ಪರ್ಚೇಸ್ ಮಾಡಿ ಇಲ್ಲಾಂದ್ರೆ ನಿಮ್ಗೆ ತರ ನೋಟಿಸ್ ಬರುತ್ತೆ ಅಂತ ಮೊದ್ಲೇ ಒಂದು ಸೆಂಟ್ರಲ್ ನೋಟಿಸ್ ಒಂದು ಮೆಸೇಜ್ ಕಟ್ಟೋದು ಅದು ಕಳ್ಸಲ್ಲ ಏಕಾಏಕಿ ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳು ಚುನಾವಣೆ ಇಟ್ಕೊಂಡು ಈಗ ನೀವು ಅನಾರ ಮತದಾರ ನೋಟಿಸ್ ಕಳ್ಸಿ ಎಲ್ಲೋ ರೈತ ಹೋದ್ರೈತೈತ ಗೊತ್ತಾಗತ್ತಾ ನಾವೇನ್ ಪರ್ಚೇಸ್ ಮಾಡಿದ್ರೆ ಆಗತ್ತೆ ಬುಕ್ಸ್ ಪರ್ಚೇಸ್ ಮಾಡಿದ್ರೆ ನಮಗೆ ಬಿಲ್ಲುಗಳು ಬಂದ್ರೆ ನಾವು ಇದರಲ್ಲಿ ಅವೈಲೇಬಲ್ ಆಗಿರ್ತೀವಿ ಅಥವಾ ಇದು ಯೂರಿಯಾನೋ ಅಥವಾ ಗೊಬ್ಬರನೋ ಪರ್ಚೇಸ್ ಮಾಡಿದ್ರೆ ನಾವು ಇದು ನೋಟಿಸ್ ಬರ್ದಿಲ್ಲ ಇರುತ್ತೆ ಅಂತ ನಾವು ರೈತ ಗೊತ್ತಾಗತ್ತ ಅಲ್ಲ ಓದಿರೋಂತ ಅವ್ನ ಆದ್ರೆ ರೈತ ಎಣಕ್ ಆಗ್ತಾನೆ ಓದಿರೋನ್ ರೈತ ಹೆಣಕ್ ಆಗ್ತದ್ರೆ ಅವ್ನು ಗೊತ್ತಿದ್ದರೆ ಅವ್ನು ಬಂದು ಟೌನ್ ಅಲ್ಲಿ ನಿಮ್ತಾರೆ ಹೋರಾಡ್ಕೊಂಡಿರ್ತಾ ಇದ್ದ ಏನು ಗೊತ್ತಿಲ್ಲದೆ ಇದಕ್ಕೆ ಹೊಲ ಗದ್ದೆಗಳಲ್ಲಿ ವ್ಯವಸಾಯ ಮಾಡಿ ನಾಶ ಆಗ್ಬಿಡ್ತಾ ಮಾಡಿ ಬಂದು ಅಕೌಂಟ್ ಹೋಗಿ ಪರ್ಚೇಸ್ ಮಾಡಿ ಎತ್ಕೊಂಡು ಹೋಗ್ತಾನೆ ಅಲ್ಲಿಗೆ ಲಾಕೆ ಎಷ್ಟು ಮಾತ್ರ ಲಾಭ ತಗೊಂಡು ಎಷ್ಟು ಮಾತ್ರ ರೈತರು ಅಂತ ಒಂದೇ ಒಂದು ಬಿಡಿ ರೈತನ ಬೆಲೆ ಮಾಡಿರುವಂತ ಬೆಳೆಗೆ ಬೆಲೆ ಸಿಗ್ತೀರಾ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇದಾರೆ ರೈತರು ಇವರೇನು ಅಂದ್ರೆ ಇವ್ರು ಇವ್ರ ಸ್ವಾರ್ಥಕ್ಕೂ ಅಲ್ಲ ಏನು ಸ್ವಾರ್ಥಕ್ಕೋಸ್ಕರ ಓಟ್ ರಾಜಕೀಯ ರಾಜಕಾರಣ ಮಾಡ್ತಾ ನೀವು ಈಗ ಡಿಸ್ ಸಾವಿರದ ನೂರ ಇಪ್ಪತ್ತು ಜನ ರೈತರನ್ನ ಡಿಸ್ಕ್ವಾಲಿಫೈ ಮಾಡಿದ್ದಾರೆ ಒಂದು ಜನರಲ್ ಬಾಡಿ ಮೀಟಿಂಗ್ ಅಟೆಂಡ್ ಮಾಡಬೇಕು ಅದರಲ್ಲಿ ಅಟೆಂಡ್ ಆಗಿರೋರು ಇದ್ದಾರೆ ಮೂರ್ ಮೂರು ಅಟೆಂಡ್ ಆಗಿರೋರು ಇದಾರೆ ಇಲ್ಲಿ ಶೇಕಪ್ಪ ಇವರು ಮೂರ್ ಮೀಟಿಂಗ್ ಅಟೆಂಡ್ ಆಗಿದ್ದಾರೆ ಲೆಕ್ಕರ್ ತೆಗೆದು ನೋಡಲಿ ಇವ್ರಿಗೆ ನೋಟಿಸ್ ತೆಗೆಸಿದ್ದಾರೆ ಮತ್ತೆ ಇವರು ಇವರು ಮೂರು ಮೀಟಿಂಗ್ ಅಟೆಂಡ್ ಆಗಿದ್ದಾರೆ ಇವ್ರದ್ದು ಏನಕ್ಕೆ ತೆಗಿತಿದ್ದಾರೆ ಮೀಟಿಂಗ್ ಅಟೆಂಡ್ ಆಗಿರೋದು ಒಂದು ಕಾರಣ ಪರ್ಚೇಸ್ ಮಾಡಿಲ್ಲ ಅಂತ ಇನ್ನೊಂದು ಕಾರಣ ಇಷ್ಟು ಕಾರಣಗಳನ್ನ ಇಟ್ಕೊಂಡು ಬರೀ ನೀವು ಬೇರೆ ಏನೋ ಗಿಫ್ಟ್ ಕೊಡ್ತಾರಂತೆ ಏನೋ ನಿಮ್ಗೆ ಎಲ್ಲಾ ಸೌಲಭ್ಯಗಳು ಇರುತ್ತಂತೆ ಬರೀ ಒಂದು ಮತ ಮಾತ್ರ ಸಿಗಲ್ವಂತೆ ಯಾಕೆ ಯಾಕೆ ರಾಜಕೀಯ ಇದು ನಿಮ್ ನಿಮ್ಗೆ ಬೇಕಾಗಿರೋ ಮಾತ್ರ ಡೈರೆಕ್ಟರ್ ಮಾಡ್ಕೋಬೇಕು ಅನ್ನೋ ಉದ್ದೇಶನ ಇದೆಲ್ಲ ಹದಿನೈದು ದಿನ ಟೈಮ್ ಕೊಟ್ಟಿದ್ದಾರೆ ಈ ನೋಟಿಸ್ ಬಂದು ಇವ್ರು ಟೈಪ್ ಮಾಡಿರೋದು ಎರಡನೇ ತಾರೀಕು ನೋಟಿಸ್ ಬಂದಿರೋದು ನಿನ್ನೆ ಎಷ್ಟ್ ದಿನ ಆಯ್ತು ಸ್ವಾಮಿ ಸೊಮ್ಮೆ ಅಲ್ಲಿ ಅದ ಆಯ್ತು ಒಂದ್ ದಿನದಲ್ಲಿ ಏನ್ ಮಾಡೋದು ನಾವು ಅಲ್ಲ ಒಂದಿನಲ್ಲಿ ನಾವೇನ್ ಮಾಡೋದು ಸಾವಿರದ ನೂರ ಇಪ್ಪತ್ತು ಜನನ ನೀವು ಡಿಸ್ಕ್ವಾಲಿಫೈಡ್ ಮಾಡ್ಬಿಟ್ರೆ ಇರೋದೆಲ್ಲ ಎಷ್ಟು ಎಷ್ಟು ಜನ ಇಲ್ಲಿ ಮೂರ್ ಸಾವಿರದ ಚಿಲ್ಲರೆ ಇರೋದು ಇಲ್ಲಿ ಆ ಮೂರ್ ಸಾವಿರದ ಜಿಲ್ಲೆ ಒಂದ್ ಸಾವಿರ ಚಿಲ್ಲರೆ ತೆಗೆದು ಹಾಕಿದ್ರೆ ಮಿಕ್ಕ ಜನ ನೀವು ನೀವು ಹಂಚ್ಕೊಂಡು ನಿಮಸ್ ನೀವು ಗೆದ್ದು ಬಿಡೋಣ ಉದ್ದೇಶನ ಇನ್ನ ಸಂಬಂಧಪಟ್ಟ ಅಧಿಕಾರಿಗಳು ಕೇಳೋಣ ಬಂದಿರೋದು ಇಲ್ಲ ಅವರು ಅವ್ರು ಬಂದಿದ ತಕ್ಷಣ ಕೇಳ್ತೀವಿ ಇದು ಈ ನೋಟಿಸ್ ಗೆ ಕರೆಕ್ಟ್ ಆಗಿ ರೈತರಿಗೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ಅಹೋರಾತ್ರಿ ಇದೇ ಸೊಸೈಟಿ ಮುಂದೆ ಅನರ್ಧಿಷ್ಟ ಅವಧಿ ಧೈಣ್ಯ ಇಟ್ಕೊಂಡು ಆ ಮರಣ ಅಂತ ಉಪಾಸ ಕೂಡ ಸಿದ್ಧವಾಗಿದ್ದೀವಿ ರೈತರಿಗೆ ನ್ಯಾಯ ಸಿಗ್ಬೇಕು ಈ ವಿಷಯದಲ್ಲಿ ಆಗಿರೋ ಜೊತೆ ಇವಾಗ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಇಷ್ಟು ಜನ ನೋಟಿಸ್ ಬಂದಿದೆ ಅಂದ್ರೆ ಲಜ್ಜರ್ ತೆಗ್ದು ತಗೊಳ್ಳಿ ನಾವು ಸೈನ್ ಮಾಡಿದ್ವಿ ಇಲ್ವೋ ಅಂತ ಅದು ಗೊಬ್ಬರನು ತಗೊಂಡಿದ್ದಾರೆ ಅವರು ಈಗ ಇಷ್ಟ ತಗೊಳ್ಳಿ ಇಲ್ಲೇ ಪರ್ಚೇಸ್ ಮಾಡ್ಬೇಕು ಹೌದು ಇಲ್ಲಿ ಇಲ್ಲ ಶೇರ್ ಓಡಾರ್ಸು ನಾವು ಇಲ್ಲೇ ಪರ್ಚೇಸ್ ಮಾಡ್ಬೇಕು ಇವರೇ ವಾರದಿಂದ ಇಲ್ಲ ಈ ರೈತ ಹೋಲಾರ ಜನ ಇದ್ದಾನೆ ಇವರೇ ಇಲ್ಲ ಇವಾಗ ಏನ್ ಮಾಡ್ತಾನೆ ಇವರೇ ಬೇಕೇ ಬೇಕೀಗ ಏನ್ ಮಾಡ್ತಾನೆ ಬೇಕು ನೀವು ವಾರ ಇನ್ನೊಬ್ರಿಗೆ ಇವ್ರಿಗೆ ಬಿಲ್ಲ ಕೊಟ್ಟಿದ್ದಾರೆ ಎಂಟು ತಿಂಗಳಾಗಿದೆ ಇವ್ರ ಬಿಲ್ಲಾ ಕೊಟ್ಟು ಇದವ್ರಿಗೆ ಕಾರ್ ಕೊಟ್ಟಿಲ್ಲ ಇವ್ರು ಏನು ಅನ್ಗೆ ರೈತ ಏನು ಗೊತ್ತಾಯ್ತು ನಿಮಗೆ ಏ ನನಗಿನ್ನ ಕಾರ್ಡ್ ಬಂದಿಲ್ಲ ನಾನು ಹೆಂಗಪ್ಪ ಪಿ ಎ ಪಿ ಸಿ ಮೇಲೆ ಪರ್ಚೇಸ್ ಮಾಡೋದು ಅನ್ನೋ ಒಂದು ಪರಿಜ್ಞಾನ ಇಲ್ದೆನೋ ಇದ್ದು ಬಿಡ್ತಾನೆ ಇರ್ತಾನೆ ಹೇಳಿ ಎಂಟು ತಿಂಗಳು ಅವ್ರಿಗೆ ಕಾ ಕಾರ್ಡ್ ಕೊಡೋದು ಮ್ಯೂ ಲೇಟ್ ಮಾಡಿ ಈಗ ಈಗ ಅವ್ರ ವೋಟ್ ಪವರ್ ಇದೆ ಅಂತ ಇದ್ದಾರೆ ಈಗ ವೋಟ್ ಅಲ್ಲ ಈಗ ಅವ್ರಿಗೆ ಬೇಕಾಗಿರೋದು ಕಾರ್ಡ್ ಕೊಟ್ಟು ನೀವು ಎಲ್ಲಾ ರೀತಿಯಲ್ಲಿ ಏನೇನು ಇದೆಯೋ ನಿಮ್ ಬೈಲಲ್ಲಿ ಏನೇನು ಇದೆಯೋ ಕರೆಕ್ಟ್ ಆಗಿ ನೋಡಿ ಆಮೇಲೆ ನೀವು ನೋಡಿ ನೋಟಿಸ್ ಕೊಡಿ ನಿಮ್ ಇಷ್ಟಕ್ಕೆ ನೋಟಿಸ್ ಕೊಟ್ಬಿಟ್ರೆ ನಮ್ ಬೈಲಿದೆ ಇರ್ಲಿ ಬೈಲಾರೀತಿಯಲ್ಲೇ ನಡೀತಾ ಇದೆ ಸೊಸೈಟಿ ಅಲ್ಲೇ ನಡೀತಾ ಇದೆ ನಡೀತಾ ಇರೋದೆಲ್ಲ ಬಯ ಪ್ರಕಾರ ನಡೀತಾ ಇದೆ ಏನೂ ಇಲ್ಲ ಇಲ್ಲೇನ್ ಗೊತ್ತಾ ಸಂತಕೋ ಯಜಮಾನ್ ಸಂದ್ಕೋ ಯಜಮಾನ್ ಗುರು ಇಡ ಇಲ್ಲೇನೋ ಮತ ರಾಜಕಾರಣ ಅಷ್ಟೇ ಏನೋ ವೋಟ್ ಪವರ್ ಕಿತ್ತಾಕ್ಬೇಕು ಅವ್ರಿಗೆ ಬೇಕಾದ್ರೆ ಅವ್ರು ತಿಟ್ಕೋಬೇಕು ಮುಗ್ದವ್ರೆಲ್ಲ ಕಿತ್ತಾಕ್ಬೇಕು ಇದ ಇದು ಕುಲಂಕುಶವಾಗಿ ಪರಿಶೀಲನೆ ಮಾಡಿ ರೈತರಿಗೆ ಇದು ಸಾಯಂಕಾಲ ಮೂರ್ ಗಂಟೆಗೆ ಕೊಡ್ತಾರಂತೆ ಯಾರೋ ದಕ್ನೆ ಮೂರ್ ಗಂಟೆಗೆ ಬರ್ತೀವಿ ಇನ್ನೂ ಎಲ್ಲ ಯಾರು ನೋಟಿಸ್ ಬಂದಿದೆ ಎಲ್ರನ್ನ ಕರ್ಸ್ಕೊಂತೀವಿ ಹೇಳ್ತೀವಿ ಇದಕ್ಕೇನಾದ್ರೂ ಪರಿಹಾರ ನಿಲ್ಲ ಅಂದ್ರೆ ಇದೇ ಸೊಸೈಟಿ ಮುಂದೆ ಮಹಾಮರಣಕ್ಕಂದ್ರೂ ನಾವು ಸಿದ್ಧ ಕರ್ನಾಟಕ ರಾಜ್ಯ ರೈತರ ಸಂಜೆ ಯಾವತ್ತು ಹಿಂದೋಗಿರುತ್ತೆ ರೈತರ ಬರ ಇರುತ್ತೆ ಈಗ ಇಷ್ಟೇ ನಾನು ಮಾತು ಮುಗಿಸ್ತಾ ಇದ್ದೀನಿ ಮೂರು ಗಂಟೆ ಮೇಲೆ ಮತ್ತೆ ಇಲ್ಲಿ ಬಂದು ಮಾತಾಡ್ತೀವಿ ನಾವು